ಹಲೋ ಎವ್ರಿವಾನ್, ಇದು ನಿಮ್ಮ ನೇತ್ರ. Thank you ನನಗೆ ಸಪೋರ್ಟ್ ಮಾಡಿರೋ ಪ್ರತಿಯೊಬ್ಬರಿಗೂ. ಇದೇ ಥರ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋಲಿ ಎರಡು ವಿಚಾರ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ಬಂದ್ಬಿಟ್ಟು ನಿಮ್ಮೆಲ್ಲರ ಬಗ್ಗೆ, ನೀವು ನನಗೆ ಕೊಟ್ಟಿರೋ ಸಪೋರ್ಟ್ ಬಗ್ಗೆ. ಇನ್ನು ಎರಡನೇ ವಿಚಾರ ಬಂದ್ಬಿಟ್ಟು ನಾನು ಯಾಕೆ ಯುಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ, ನಾನು ಯಾರು, ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಈ ವಿಡಿಯೋಲಿ. ಆ್ಯಕ್ಚುಲಿ ಈ ವಿಡಿಯೋ ಸ್ಟಾರ್ಟಿಂಗ್ ನಾನು ಯುಟ್ಯೂಬ್ ಕ್ರಿಯೇಟ್ ಮಾಡಿದಾಗ ಬರಬೇಕಿತ್ತು, ಆದರೆ ನನಗೆ ಗೊತ್ತಿರಲಿಲ್ಲ ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋ ಹಾಕ್ಬಿಟ್ಟು ಒಂದು ಯುಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಆಗ ನಿಮಗೆ ಗೊತ್ತು, ಬಿಗ್ ಬಾಸ್ ಪೀಕಲ್ಲಿ ರನ್ ಆಗ್ತಾ ಇರುತ್ತೆ, ಸಂಗೀತ ಅವರು ಸಿಂಪತಿ ಕಾರ್ಡ್ ಯೂಸ್ ಮಾಡ್ತಿದ್ದಾರೆ ಅನ್ನೋದು ಕೂಡ ತುಂಬ ಟ್ರೆಂಡಿ ಟಾಪಿಕ್ ಆಗಿರುತ್ತೆ. ನಾನು ಬಿಗ್ ಬಾಸ್ನ ರೆಗ್ಯುಲರಾಗಿ ಫಾಲೋ ಮಾಡ್ತಿರೋದ್ರಿಂದ ನನಗೆ ತುಂಬ ಕಾರ್ತಿಕ್ ಮಹೇಶ್ ಅಂದರೆ ತುಂಬ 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 ಇಷ್ಟ ಅಂತ ಹೇಳ್ಬೋದು. ಆಗ ಅವ್ರ ಇಶ್ಯೂಗೆ ಇವ್ರ ಇಶ್ಯೂಗೆ ಎಲ್ಲ ಆಗ್ಬಿಟ್ಟು ನನಗೆ ನಿಜ ಬರ್ಸ್ಟ್ ಔಟ್ ಆಗೋದೆ ಅಂತಲೇ ಹೇಳ್ಬೋದು. So let's record it and send it ಅಂತ ಒಂದು ಯುಟ್ಯೂಬ್ ವಿಡಿಯೋ ರ್ಯಾಂಡಮಾಗೆ ಅಪ್ಲೋಡ್ ಮಾಡೋದಾಯಿತು. ಅದಕ್ಕೆ ನಿಮ್ಮ ಸಪೋರ್ಟು ಸೀರಿಯಸ್ಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಎಲ್ಲರೂ ನನಗೆ ಏನಂದ್ರು ಅಂದರೆ, ಅರೆ 4-5 ವ್ಯೂಸ್ ಬರುತ್ತೆ, ಯಾಕೆ ನೀನು ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತ ಅಂದ್ಕೊಂಡಿದ್ಯೋ ನನಗಂತೂ ಗೊತ್ತಿಲ್ಲ ಅಂತೆಲ್ಲ ತುಂಬ ನೆಗೆಟಿವ್ ಕಮೆಂಟ್ಸೇ ನನಗೆ ಜಾಸ್ತಿ ಬಂದಿದ್ದು. ಬಟ್ ನಾನು ಜಸ್ಟ್ 30 ಡೇಸಲ್ಲಿ ಇವನ್ 5-6 ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ರು ಕೂಡ ಅಟ್ಲೀಸ್ಟ್ ಒಂದು 200 ಜನ ಆದರೂ ನೋಡಿ ಸಪೋರ್ಟ್ ಮಾಡಿದ್ರಿ. ಹೌದು, ಸ್ಟಾರ್ಟಿಂಗ್ ಡೇಸಲ್ಲಿ 20-30 ವ್ಯೂಸೇ ಬಂತು, ಬಟ್ ಸೀರಿಯಸ್ಲಿ 20-30 ವ್ಯೂಸ್ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಪಡೋದು. ಯಾಕಂದರೆ ನಾನು ಯಾವುದೇ ಒಂದು ವಾಟ್ಸಪ್ಪಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಜಾಸ್ತಿ ಪೋಸ್ಟ್ ಮಾಡೋಕೆ ಹೋಗ್ತಾ ಇರಲಿಲ್ಲ, ಪ್ಲೀಸ್ ವ್ಯೂ this content ಅಂತ. ನನಗೆ ಗೊತ್ತಿರೋ ಫ್ರೆಂಡ್ಸು ಅವರೆಲ್ಲ ಹೇಳಿದ್ರು, ಆ್ಯಕ್ಚುಲಿ ಪೋಸ್ಟ್ ಮಾಡು, ಇಲ್ಲಾಂದರೆ ವ್ಯೂಸ್ ಬರೋದು ಕಷ್ಟ ಬಿಗಿನರ್ಸ್ಗೆ ಅಂತ ಎಲ್ಲನ. ಒಂದೆರಡು ದಿನ ಮಾಡಿದೆ ಆ್ಯಕ್ಚುಲಿ, ನೋಡೋಣ ಎಲ್ಲರೂ ಹೇಳ್ತಿದಾರಲ್ಲ ಯಾಕೆ ಸುಮ್ಮನೆ ಅಂತ. ಬಟ್ ನಂಗೆ ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಯಾಕಂದರೆ ನಾವೊಂದು ಪ್ಲೀಸ್ ನೋಡಿ ಅನ್ನೋದು ಹೆಂಗಿರ್ಬೇಕು ಅಂದರೆ ನಮ್ಮ ಇಷ್ಟಪಡೋರು ನಮ್ಮ ವೀಡಿಯೋಸ್ನ ಮಿಸ್ ಮಾಡ್ಕೊಳ್ಬಾರ್ದು, ಅದಕ್ಕೋಸ್ಕರ ಒಂದು ರಿಮೈಂಡರ್ ಹಾಕಬೇಕು ಅನ್ನೋದು ನನ್ನ ಉದ್ದೇಶ. ಆದರೆ ನಾನು ಹೋಗಿ ಅಲ್ಲಿ ಬೇಡ್ಕೊಳ್ತಾ ಇದ್ದೀನಿ, ನನಗೆ ವ್ಯೂಸ್ ಕೊಡ್ರಿ, ನನ್ನ ನೋಡ್ರಿ ಅಂತ ಹೇಳ್ದಂಗೆ ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಒಂದು 2-3 ದಿನ ಹಾಕ್ಬಿಟ್ಟು ನಾನು ಆ ಥರ ಸ್ಟೇಟಸ್ ಹಾಕೋದು ಕೂಡ ನಾನು ಕ್ಯಾನ್ಸಲ್ ಮಾಡಿದೆ. ಅಷ್ಟೇ ಅಲ್ಲದೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಎಲ್ಲನೂ ನಾನು ಪ್ರಮೋಷನ್ ಮಾಡ್ಕೊಂಡಿರೋದು, ಅಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಈ ಲಿಂಕ್ ಫಾಲೋ ಮಾಡಿ ಅಂತೆಲ್ಲನೂ ನಾನು ಎಲ್ಲೂ ಪ್ರಮೋಷನ್ ಮಾಡ್ಕೊಳ್ಳಿಲ್ಲ. ಯಾಕಂದರೆ ನನಗೆ ಬಿಗ್ ಬಾಸ್ ಜರ್ನಿ ನೋಡೇ ನನಗೆ ಸಬ್ಸ್ಕ್ರೈಬರ್ ಆಗಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ಅದಕ್ಕೋಸ್ಕರ ನಾನು ಇಲ್ಲಿವರೆಗೂ ಇನ್ಸ್ಟಾಗ್ರಾಮ್ ID ಯಾರಿಗೂ ಕೊಟ್ಟಿರ್ಲಿಲ್ಲ. ಈಗ ನಾನು ಅಪ್ಡೇಟ್ ಮಾಡಿದ್ದೀನಿ ನನ್ನ ಪ್ರೊಫೈಲಲ್ಲಿ ಇನ್ಸ್ಟಾಗ್ರಾಮ್ನ. ಯಾಕಂದರೆ ಈಗ ನಾನು ಏನು ಮಾಡಿದ್ರು ಕಂಟೆಂಟ್, ಪರ್ಸ್ನಲ್ ಕಂಟೆಂಟ್ ಮಾಡ್ತೀನಿ. ಏನಂದರೆ ನನ್ನ ಸ್ಕಿನ್ ಕೇರ್ ರುಟೀನ್ ಆಗಿರ್ಬೋದು, ಏನಾದರೂ ಈಗ ನಾನು ಫಾಲೋ ಮಾಡಿದ್ರೆ ನನ್ನ ಲೈಫಲ್ಲಿ ಏನು ಮಾಡಿರ್ತೀನಿ, ನಾನು ಎಲ್ಲಿ ಹೋಗಿರ್ತೀನಿ ಅಂತ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಫಾಲೋ ಮಾಡ್ಬೋದು, ಅದು ಬೇರೆ ಥರ ಆಗುತ್ತೆ. ಸೊ ಇದು ಒಂದು ರೀಸನು ನಾನು ಎಲ್ಲೂ ಪಬ್ಲಿಸಿಟಿ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆದರೆ ನಿಮ್ಮಿಂದ ಸಿಕ್ಕಿರೋ ರೆಸ್ಪಾನ್ಸ್ ಸೀರಿಯಸ್ಲಿ ನನಗೆ ಅಮೇಝ್ ಆಗ್ತೀನಿ. ನನಗೆ ಗೊತ್ತಿರೋರೇನೆ ನನ್ನ ಫ್ರೆಂಡ್ಸೇ ಯುಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ 1 ಇಯರ್ ಆಗಿದೆ.
500 600 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವರೇ ನನಗೆ ಸಜೆಸ್ಟ್ ಮಾಡಿದ್ದು, ಯಾಕೆ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗ್ತೀಯಾ, ಜರ್ನಿ ತುಂಬ ಹಾರ್ಡಾಗಿರುತ್ತೆ, ನೀನು ಅಂದ್ಕೊಂಡಷ್ಟಂತೂ ಈಸಿ ಅಲ್ಲ ಅಂತೆಲ್ಲ ತುಂಬ ಹೇಳಿದರು ನನ್ನ ಫ್ರೆಂಡ್ಸ್ ಎಲ್ಲರೂ. ಆದರೆ ನಮ್ಮಪ್ಪ ಮಾತ್ರ, ನೀನು ಕರೆಕ್ಟ್ ಅನ್ಸುತ್ತಾ, ಅದು ತಪ್ಪಾಗಿದ್ರು ಪರವಾಗಿಲ್ಲ, ಎಲ್ಲರೂ ತಪ್ಪು ಅಂದರೂ ಪರವಾಗಿಲ್ಲ, ನೀನು ಮಾಡಿಬಿಡು ಅಂತ ಹೇಳ್ತಾರೆ ನಮ್ಮಪ್ಪ. ಸೊ ನಮ್ಮಪ್ಪ ಹೇಳಿದ ಒಂದೇ ಮಾತಿಂದ ಸರಿ ಬಿಡು ಅಂತ ಅಂದ್ಬಿಟ್ಟು ಅದು ತುಂಬ ಡಿಸ್ಕಷನ್ ಆದಮೇಲೆ 80% of the Bigg Boss journey ಆದಮೇಲೆ ನಾನೊಂದು ವೀಡಿಯೋ ಹಾಕೋಕೆ ನಡೆಯುತ್ತೆ. ಅದಕ್ಕೆ ನಿಜವಾಗ್ಲೂ ತುಂಬ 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 ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಹೌದು, ಒಂದೊಂದು ವೀಡಿಯೋಸು ಜಸ್ಟ್ 20 ವ್ಯೂಸ್ ಹೋಯ್ತು, 30 ವ್ಯೂಸ್ ಹೋಯ್ತು, ಬಟ್ that's completely fine. ಯಾಕಂದರೆ 20 ವ್ಯೂಸ್ ನನಗೆ ಗೊತ್ತಿಲ್ಲದೆ ಇದ್ದವರು ನನ್ನ ಕಂಟೆಂಟ್ನ ಇಷ್ಟಪಟ್ಟು ನೋಡಿದ್ದಾರೆ ಅಂದರೆ ಅವರು ನನ್ನ ಎಂಟೈರ್ ಜರ್ನಿಗೆ ನನ್ನ ಜೊತೆ ನಿಲ್ತಾರೆ ಅಂತ. ಸೊ ಯಾವುದೋ ಒಂದು ರ್ಯಾಂಡಮಾಗಿ ಹಿಂಗೆ ಕ್ಲಿಕ್ ಮಾಡಿ ಹೋಗಿರೋ ವ್ಯೂಸ್ಗಿಂತನೂ ಗೊತ್ತಿರೋರು ನನ್ನನ್ನು ಇಷ್ಟಪಟ್ಟು ನೋಡೋರು ಒಂದೇ ವ್ಯೂ ಆದರೂ ಕೂಡ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ ಅದು. ಸೊ ನೀವು ನನಗೆ ಆ ಥರ ನಿಂತು ನನಗೆ ಸಪೋರ್ಟ್ ಮಾಡಿದ್ರಿ. ಸೀರಿಯಸ್ಲಿ ನನ್ನ ಲೈಫಲ್ಲಿ ನಿಜ ಯಾವತ್ತೂ ಮರೆಯಲ್ಲ. ಯಾಕಂದರೆ ಅಷ್ಟು ತುಂಬ ಫಾಸ್ಟಾಗಿ ಬಂದಿದೆ ಅಂತಲೇ ಹೇಳ್ಬೋದು ರೆಸ್ಪಾನ್ಸ್. ನಾನು ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, thanks giving ಮಾಡಬೇಕು ಅಂತ ಅಂದ್ಕೊಂಡಾಗ ಯಾರೋ ಹೇಳಿದರು, ನೀನು ಯಾಕೆ ಯುಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಂತ ಕೂಡ ಹಾಕು ಅಂತ. ಆವಾಗ ನನಗೆ ನಾನು ಯಾಕೆ ಸ್ಟಾರ್ಟ್ ಮಾಡಿದೆ ಅಂತ ವಿಡಿಯೋ ಹಾಕಬೇಕು ಅಂತ ಅನಿಸಿದ್ದು. ಅದಕ್ಕಿಂತ ಮುಂಚೆ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಿಮ್ಮೆಲ್ಲರಿಗೂ thank you ಹೇಳಬೇಕು ಅಂತ. ಸೀರಿಯಸ್ಲಿ ನನ್ಗೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ ನಿಮ್ಮ ರೆಸ್ಪಾನ್ಸ್ ಎಲ್ಲ ನೋಡಿ. ನನಗೆ ಇದೇ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಬಿಗ್ ಬಾಸ್ ಇಲ್ಲ ಅಂದರೆ ನನ್ನ ಪರ್ಸ್ನಲ್ ಸ್ಕಿನ್ ಕೇರ್ ರುಟೀನ್ ಆಗಿರ್ಬೋದು, ಹೇರ್ ಕೇರ್ ರುಟೀನ್ ಆಗಿರ್ಬೋದು, ಮತ್ತು ಯಾವುದಾದ್ರೂ ನಾನು ತುಂಬ ಕುಕ್ಕಿಂಗ್ ಚೆನ್ನಾಗಿ ಮಾಡ್ತೀನಿ. ಸೊ ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಎಲ್ಲನೂ ಆಲ್ಮೋಸ್ಟ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನಾನು ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇರೋದು. ನನ್ನ ಹೆಸರು ನೇತ್ರಾವತಿ ಅಂತ, ಜಸ್ಟ್ ನೇತ್ರ ಅಲ್ಲ, ಬಟ್ ನೇತ್ರಾವತಿ ಉದ್ದ ಇರುತ್ತೆ ಅಂದ್ಬಿಟ್ಟು ನಾನು ಜಸ್ಟ್ ನೇತ್ರ ಅಂತ ಹೇಳ್ತೀನಿ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಈಗ ಆಲ್ಮೋಸ್ಟ್ 3 ಇಯರ್ಸ್ ಆಯಿತು. ಸೊ ನಿಮ್ಗೆ ಯಾವುದಾದ್ರೂ ಟೆಕ್ನಿಕಲ್ ಕಂಟೆಂಟ್ ಬೇಕು ಅಂದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸಾಫ್ಟ್ವೇರ್ ಇಂಜಿನಿಯರಲ್ಲಿ ನಾನು ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಅದ್ರ ರಿಲೇಟೆಡ್ ಯಾವ ಇನ್ಫಾರ್ಮೇಷನ್ ಬೇಕು ಅಂತ ಕೇಳಿದ್ರು ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಫುಲ್ ಸ್ಟ್ಯಾಕ್ ಡೆವಲಪರ್ ಆಗೋದು ಹೆಂಗೆ ಅಂತ ನಾನು ಒಂದು ರೋಡ್ ಮ್ಯಾಪ್ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೊಂದು ವೀಡಿಯೋ ಹೆಂಗಾಗಬೇಕು ಏನು ಅಂತ ಮೋಸ್ಟ್ಲಿ ಯಾರಿಗಾದರೂ ಎಲ್ಪ್ ಆಗುತ್ತೆ ಸ್ಟೂಡೆಂಟ್ಸ್ಗೆ ಅವರಿಗೆ ಅಂತ ಸೂನ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇದು ನಿಮಗೆ thank you ಹೇಳೋ ಪಾರ್ಟ್ ಆಫ್ ಸೆಗ್ಮೆಂಟ್. ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನ್ನ ಮೇಲೆ. ತುಂಬ ಬೇಗ ಸ್ಟಾರ್ಟ್ ಮಾಡಿದ್ರು ನಿಮ್ಮ ಪ್ರೀತಿ ಇಷ್ಟು ಕೊಟ್ಟಿದ್ದೀರಾ ನನಗೆ ಅಂತಲೇ ಹೇಳ್ಬೋದು. ತುಂಬ ವೆಲ್ ವಾರ್ಮ್ಡ್. ಯಾವಾಗಲೂ ನೆನ್ಪಿಟ್ಕೊಳ್ತೀನಿ ನನ್ನ ಯುಟ್ಯೂಬ್ ಜರ್ನಿ ಸ್ಟಾರ್ಟಿಂಗ್ 1 ಮಂತ್ ನಾನು ಯಾವತ್ತೂ ಮರ್ತೋಗಲ್ಲ. ಮುಂದೆ ಹೆಂಗಿರುತ್ತೋ ಗೊತ್ತಿಲ್ಲ, ಬಟ್ ಇಲ್ಲಿವರೆಗೂ ಮಾತ್ರ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ನಾನು ತುಂಬಾ ಋಣಿಯಾಗಿರ್ತೀನಿ. ಮತ್ತು ನನ್ನ ವಿಚಾರಕ್ಕೆ ಬಂದರೆ, ನಾನು ಆಗಲೇ ಹೇಳಿದೆ, ನಾನು ಸಾಫ್ಟ್ವೇರ್ ಡೆವಲಪರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಅಂತ. ಅದಕ್ಕಿಂತ ಮುಂಚೆ ನಾನು ಹೆಂಗೆ ಸಾಫ್ಟ್ವೇರ್ ಡೆವಲಪರ್ ಆದೆ? ಇವಾಗ ಎಲ್ಲರೂ ಇರ್ತಾರೆ ಸ್ಟೂಡೆಂಟ್ಸ್, ಅವ್ರು ಹೆಂಗಿರ್ತಾರೆ ಅಂದರೆ ಹೆಂಗೋ ಒಂದು ಅವ್ರು ಓದಬೇಕು ಅಂತ ತುಂಬ ಅರ್ಥ ಮಾಡಿಕೊಂಡು ತಿಳ್ಕೊಬೇಕು ಎಲ್ಲನೂ ಅಂತ ಓದಿರ್ತಾರೆ. ಬಟ್ ನನ್ನ ಕೇಸಲ್ಲಿ ಅದು ಉಲ್ಟಾ. ನಾನು ಸ್ಕೂಲಲ್ಲಿ ಯಾವಾಗಲೂ ಓದ್ತಾ ಇದ್ದಿದ್ದು, ಟೀಚರ್ಸ್ ಅಂದರೆ ಯಾವಾಗಲೂ ನೇತ್ರ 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 ಅಂತಿರ್ಬೋದು, ಎಲ್ಲರಿಗೂ ನಾನೇ ಹೈಲೈಟ್ ಆಗಿರಬೇಕು, ಟಾಪರ್ ಆಗಿರಬೇಕು, ಒಂದು ಬಿಲ್ಡಪ್ ಲೈಫು ಬೇಸಿಕಲಿ ಹೇಳ್ಬೇಕಂದ್ರೆ. 10thವರೆಗೂ ಅಂತೂ ಅದು ನೆಕ್ಸ್ಟ್ ಲೆವೆಲ್ ಲೈಫ್ ಅಂತ ಹೇಳ್ಬೋದು. ಓದು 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 ಓದ್ಬಿಟ್ರೆ ಆಟ ಆಡೋಕೆ ಕೂಡ ಹೋಗ್ತಾ ಇರಲಿಲ್ಲ. ಒಂದು PT class ಇತ್ತು ಅಂದರೆ ಇಷ್ಟೊತ್ತಿಗೆ ಹೋಮ್ವರ್ಕ್ ಫಿನಿಶ್ ಮಾಡಿಬಿಡೋಣ, ಮನೆಗೆ ಹೋಗ್ಬಿಟ್ಟು ಇದು ಓದ್ಬೇಕು ಅದು ಓದಬೇಕು ಅಂತ ಅಲ್ಲೇ ಅರ್ಥ ಮಾಡ್ಕೊಂಡು ಓದ್ತಿರ್ಲಿಲ್ಲ, ಜಸ್ಟ್ ಬೈ ಹಾರ್ಟ್ ಮಾಡ್ತಾ ಇದ್ದಿದ್ದೆ ಎಲ್ಲನ. ಆ ಥರ ಸ್ಟೂಡೆಂಟ್ಸ್, ಜಸ್ಟ್ ಮಾರ್ಕ್ಸು ಮತ್ತು ಹೈಪ್ಗೋಸ್ಕರ, Netra is great, Netra is everything ಅನ್ಬೇಕು ಎಲ್ಲರೂ, ಅದಕ್ಕೋಸ್ಕರನೇ ಓದ್ತಾ ಇದ್ದಿದ್ದು ಅಷ್ಟೇ. ಅದಾದಮೇಲೆ ಸೈನ್ಸ್ ತೊಗೊಂಡೆ, PCMB ತೊಗೊಂಡೆ. ಹೌದು, ನಾನು ಇವಾಗ ಸಾಫ್ಟ್ವೇರ್ ಡೆವಲಪರ್ ಆಗಿದ್ದರು ನಾನು ಓದಿದ್ದು ಬಯಾಲಜಿ. ಸೊ PCMB ತೊಗೊಂಡೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಕಷ್ಟ ಆಯಿತು ಅಂತ ಹೇಳ್ಬೋದು. ಯಾಕಂದರೆ 10thವರೆಗೂ ನಮ್ಮದು ಬರೀ ಗಟ್ ಲೈಫು, ಎಲ್ಲ ಗಟ್ಟೊಡ್ಕೊಂಡು ಹೋಗೋದು ಬರೆಯೋದು. ಅದಾದಮೇಲೆ ಸೈನ್ಸ್ ತೊಗೊಂಡ್ರೆ ಅಲ್ಲಿ ಫುಲ್ ಫಾರ್ಮುಲಾಸು, ಎಷ್ಟಂತ ಗಟ್ಟೊಡಿತೀಯ, ಯಾವುದಂತ ಜ್ಞಾಪಕ ಇಟ್ಕೊಳ್ತೀಯ, ಇಂಪಾಸಿಬಲ್ ಅನ್ನಿಸ್ತು. ಅರೆ ಯಾಕಾದರೂ ಸೈನ್ಸ್ ತೊಗೊಂಡು ಆರ್ಟ್ಸ್ ತೊಗೊಂಡಿದ್ರೆ ಚೆನ್ನಾಗಿರೋದಲ್ಲ ಅನ್ನೋ ಸಿಚುವೇಶನ್ಗೆ ಹೋಯ್ತು. ನಮ್ಮಮ್ಮನ ಹತ್ರ ಹೋಗಿ ಅಳ್ತಾ ಇದ್ದೆ, ಅರೆ ಯಾಕಮ್ಮ ತೊಗೊಂಡೆ ನಾನು ಇದನ್ನ ಅಂತ. ಅದಾದಮೇಲೆ ಟೀಚರ್ ಸಪೋರ್ಟ್ ಎಲ್ಲ ಸಿಕ್ಕು, ಹೆಂಗೋ ಒಂದು ಅಂಡರ್ಸ್ಟ್ಯಾಂಡ್, ಈ ಥರ ನಾವು ಓದೋದು ಒಂದನ್ನು ತಿಳ್ಕೊಳ್ಳೋಕೆ ಅಂತ ಗೊತ್ತಾಗಿದೆ ನನಗೆ PUಲಿ. ಹೆಂಗೋ ಪಾಸ್ ಮಾಡಿದೆ, ಒಂದು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಸಿಕ್ತು, ಜಾಬ್ ಎಲ್ಲ ತೊಗೊಂಡೆ. ಆವಾಗ ಲಾಕ್ಡೌನ್ ಟೈಮ್ ಸ್ವಲ್ಪ ಕಷ್ಟ ಆಯಿತು ಆ್ಯಕ್ಚುಲಿ ಜಾಬ್ಗಂತಲೇ ಹೇಳ್ಬೋದು. ಬಟ್ ಹೆಂಗೋ ಒಂದು ಸಿಕ್ತು, ಬೇಗನೆ ಸಿಕ್ತು ಅಂತ ಹೇಳ್ಬೋದು ಕ್ಯಾಂಪಸ್ಸಿಂದ. ಜಾಬ್ ಎಲ್ಲ ತೊಗೊಂಡಿದ್ದು ಆದಮೇಲೆ ಒಂದು ಕಂಪ್ನಿಗೆ ಬರೋದಾಗುತ್ತೆ. ಕಂಪ್ನಿಗೆ ಬಂದಾಗ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡ್ತಿರ್ಬೇಕಾದ್ರೆ ಎಲ್ಲರಿಗೂ ಒಂದು ಹಾಬೀಸ್ ಇರುತ್ತೆ. ಎಲ್ಲರೂ ಒಂದು ಕ್ರಿಕೆಟ್ ಆಗಿರ್ಬೋದು, ಒಂದು ಬ್ಯಾಡ್ಮಿಂಟನ್ ಆಗಿರ್ಬೋದು, ಒಂದು ಖೋ ಖೋ ಆಗಿರ್ಬೋದು, ಇಂಡೋರ್ ಗೇಮ್ಸ್ ಅಂತ ಕನ್ಸಿಡರ್ ಮಾಡಿದ್ರೆ ಒಂದು ಕ್ಯಾರಮ್ ಆಗಿರ್ಬೋದು, ಯಾವುದ್ರಲ್ಲಾದ್ರೂ ಒಂದು ಇದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ಫ್ರೆಂಡ್ಸು ಆಗಿರ್ಬೋದು, ಕೊಲೀಗ್ಸ್ ಆಗಿರ್ಬೋದು, ಎಲ್ಲರೂ. ಸೊ ನೇತ್ರ ನೀನೇನು ಮಾಡ್ತೀಯ ಫ್ರೀ ಟೈಮಲ್ಲಿ ಅಂತ ಹೇಳಿದ್ರೆ ನಮ್ಗೇನು ಹೇಳಕ್ಕಿಲ್ಲ. ಯಾಕಂದರೆ ನಮ್ಮ ಲೈಫ್ ಪೂರ್ತಿ ಬರೀ ಗಟ್ ಲೈಫು, ಬಿಲ್ಡಪ್ ಲೈಫೇ, ಬರೀ ಓದು ಬರೀ ಓದು ಬರೀ ಜಾಬ್ ಸಿಕ್ತು ಅಂತ ಒಂದು ಬಿಲ್ಡಪ್ ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ನಂಗೆ ಏನು ಹೇಳಕ್ಕಿಲ್ಲ. ಕೇಳಿದ್ರೆ ಚೆನ್ನಾಗಿ ತಿಂತೀನಿ, ಇನ್ಸ್ಟಾಗ್ರಾಮ್ ನೋಡ್ತೀನಿ, ವಾಟ್ಸಪ್ ನೋಡ್ತೀನಿ, ಯೂಟ್ಯೂಬ್ ನೋಡ್ತೀನಿ, ಇಲ್ಲ ಅಂದರೆ ಅಡುಗೆ ಮಾಡ್ಕೊತೀನಿ, ಮಲ್ಕೊಳ್ತೀನಿ. ಇಷ್ಟು ಬಿಟ್ಟರೆ ನನಗೆ ನನ್ನ ಇಂಟ್ರೊಡಕ್ಷನ್ ಕೊಡೋಕ್ಕೆ ಏನಂದರೆ ಏನೂ ಇರಲಿಲ್ಲ. ಸೊ ಆಗ ಅನ್ನಿಸ್ತು ನಾನೇನಾದರೂ ಮಾಡಬೇಕು ಅಂತ. ನಾನೇನಾದರೂ ಮಾಡಿದ್ರೆ, if you are doing something don't do it for free ಅನ್ನೋಣ ನಾನು ನಿಜವಾಗ್ಲೂ ತುಂಬ ಗಟ್ಟಿಯಾಗಿ ನಂಬ್ತೀನಿ.
ಸೊ ನಾನೇನಾದರೂ ಮಾಡ್ತಾ ಇದ್ದೀನಿ ಅಂದರೆ ಅದು ನನ್ನ ಖುಷಿಯಿಂದ ಮಾಡಬೇಕು, ಮತ್ತು ನಾನು ಮಾಡ್ತಿರೋದು ನನಗೆ ಯಾವತ್ತೂ ಲಾಭನೇ ತಂದು ಕೊಡಬೇಕು ಅನ್ನೋದನ್ನ ನಾನು ಗಟ್ಟಿಯಾಗಿ ನಂಬ್ತೀನಿ. ಸೊ ಅದರಿಂದ ನಾನು ಏನೇನು ಮಾಡ್ಬೋದು ಅಂತ ಫಿಲ್ಟರ್ ಹಾಕೊಂಡಾಗ ನಾನು ಫಸ್ಟ್ ಅಂದ್ಕೊಂಡೆ, ನಾನು ಕುಕ್ಕಿಂಗ್ ಚೆನ್ನಾಗಿ ಮಾಡ್ತೀನಲ್ಲ, ಅದರಲ್ಲಿ ಒಂದು ಸ್ವಲ್ಪ ಎಕ್ಸ್ಪರ್ಟ್ ಆಗೋಣ ಅಂತ. ಕುಕ್ಕಿಂಗ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗೋಕೆ ಹೋದರೆ ನಾನು ಬರೀ ಖರ್ಚೇ ಬರುತ್ತೆ, ನನಗೆ ಅದರಿಂದ ಏನು ಲಾಭ ಬರುತ್ತೆ, ತಿಂದ್ಬಿಟ್ಟು ಬೇರೆಯವ್ರು ಖುಷಿ ಪಡ್ತಾರೆ ಅಷ್ಟೇ ಅಲ್ವಾ. ಅದು ಬೇರೆ ನಾನಿರೋದು PG, ಫ್ಯಾಮಿಲಿಯವ್ರಿಗೆ ಮಾಡಿದ್ರೆ ಅದು ಇನ್ನೊಂದು ಥರ. ಸೊ ಕುಕ್ಕಿಂಗ್ ಬೇಡ ಅಂತ ಅನ್ನಿಸ್ತು. ಇನ್ನೇನಾದರೂ ಇದೆಯಾ ಅಂತ ನೆನ್ಸ್ಕೊಳಕ್ ಹೋದರೆ ಏನೂ ಇಲ್ಲ ಆ್ಯಕ್ಚುಲಿ, ಅಷ್ಟು ಅಷ್ಟು ಲಿಟಲ್ ಬ್ಯಾಡ್ಮಿಂಟನ್ ಅಷ್ಟೇ. ಸೊ ಹಂಗಿರ್ಬೇಕಾದ್ರೆ ನಾನು ತೆಲುಗುಲಿ ಆದಿರೆಡ್ಡಿ ಅಂತ ಒಬ್ಬನ್ನ ಫಾಲೋ ಆಗ್ತೀನಿ, ಫ್ರೀಕ್ವೆಂಟಾಗಿ ಫಾಲೋ ಆಗ್ತೀನಿ. ಯಾವುದಾದ್ರೂ ಆಗಲಿ, ಅವ್ರು ಮಾಡೋ ರಿವ್ಯೂ ಆಗಲಿ ತುಂಬ ಚೆನ್ನಾಗಿ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಸೊ ಆ ಥರ ನೋಡಿದಾಗ ನಾನು ಯಾಕೆ ಮಾಡಬಾರ್ದು ಅಂತ ನನ್ನ ಥಾಟ್ ಅನ್ನಿಸ್ತು. ಯಾಕಂದರೆ ನಾನು ಯಾವುದಾದ್ರೂ ಒಂದು ಎಕ್ಸ್ಪ್ಲನೇಷನ್ ಕೊಡಬೇಕಾದ್ರೆ, ಡೆಮೋ ಕೊಡಬೇಕಾದ್ರೆ, ಕಾಲೇಜಲ್ಲೂ ಅಷ್ಟೇ ಏನು ಪ್ರಿಪೇರ್ ಆಗಿ ಹೋಗ್ತಾ ಇರಲಿಲ್ಲ. ಓಕೆ, ಒಂದ್ಸಲ ನೋಡ್ಕೊಂಡ್ರೆ ಓಕೆ ಡನ್ ಅಂತ ಹೋಗ್ಬಿಟ್ಟು ಒಂದು ಪ್ರೆಸೆಂಟೇಷನ್ ಸ್ಕಿಲ್ ನನ್ನ ಹತ್ರ ತುಂಬ ಚೆನ್ನಾಗಿತ್ತು. ಸೊ ಅದನ್ನೇ ನಾನು ಇಲ್ಲಿ ಮಾಡೋಣ. ಬಿಗ್ ಬಾಸ್ ಅಂದರೆ ನನಗಿಷ್ಟ, ಯಾವುದು ಫೋರ್ಸ್ಫುಲ್ಲಾಗಿ ಒಂದು ಶೋ ನೋಡಬೇಕಾಗಿಲ್ಲ. ಯಾಕಂದರೆ ನಾನು ಸೀಸನ್ 1ಇಂದನೂ ನಾನು ಫಾಲೋ ಮಾಡ್ತಾ ಇದ್ದೀನಿ. ಇವರು ಅನುಶ್ರೀ ಅವರೆಲ್ಲ ಬಂದಿದ್ರಲ್ಲ, ಆ ಸೀಸನಿಂದನೂ ನಾನು ಕನ್ನಡ ನೋಡ್ತೀನಿ. ಅಷ್ಟೇ ಫ್ರೀಕ್ವೆಂಟಾಗಿ ನಾನು ತೆಲುಗು ಬಿಗ್ ಬಾಸ್ ಕೂಡ ಫಾಲೋ ಮಾಡ್ತೀನಿ. ಸೊ ಹಂಗೆ ಫಾಲೋ ಮಾಡ್ತಿರ್ಬೇಕಾದ್ರೆ ನನ್ನ ಒಪಿನಿಯನ್ ಏನಿರುತ್ತೋ ಅದನ್ನು ನಾನು ಜನಗಳ ಮುಂದೆ ಇಡೋಣ ಅಂದ್ಬಿಟ್ಟು ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗೋಣ ಅಂತ ನಾನು ಡಿಸೈಡ್ ಮಾಡಿದೆ. ನಾನು ಆ ಥರ ಆದಾಗ ಮೋಸ್ಟ್ ಆಫ್ the members ನನಗೆ ಹೇಳಿದ್ದು, ಯುಟ್ಯೂಬ್ ನಿನಗೆ ಬೇಕಾ, ಯಾಕಂದರೆ ಮಾನಿಟೈಸೇಷನ್ ಆಗಬೇಕಂದ್ರೆ 4000 ಅವರ್ಸ್ ರನ್ ಆಗಿರಬೇಕು, 1K subscribers ಇರಬೇಕು, ಅದು 1 ಇಯರಲ್ಲೇ ಆಗಬೇಕು. ಇಷ್ಟೆಲ್ಲನೂ ನಾವು ಬೇರೆ ಅಂದರೆ ಒಂದು 2-3 ವರ್ಷದಿಂದ ಯಾವಾಗಾದರೂ ಓಕೆ ಅಂದರೆ ಅದೊಂಥರ, ಬಟ್ ಅಲ್ಲಿ 1 ಇಯರಲ್ಲೇ ಆಗಬೇಕು ಅಂತ ಇದ್ದಾರೆ. ಸೊ ನಿನ್ನ ಫಸ್ಟ್ ಕ್ರೈಟೀರಿಯಾನೇ ಫೇಲ್ ಆಗಿಬಿಡುತ್ತೆ. ನೀನೇನಾದರೂ ಮಾಡಿದ್ರೆ ಇಷ್ಟದಿಂದ ಮಾಡ್ತಿದ್ಯಾ, okay, first point okay, but ಇದರಿಂದ ನಿನಗೆ ಲಾಭ ಬರಲ್ವಲ್ಲ, ಇದು ನಿನಗಲ್ಲ ಅಂತ ಅಂದರು. ಸೊ ಏನಪ್ಪ ಮಾಡೋದು ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ನನಗೆ ಸ್ಟಾಕ್ ಮಾರ್ಕೆಟ್ ಕೂಡ ನಾನು ಇನ್ವೆಸ್ಟ್ ಮಾಡ್ತೀನಿ ಸ್ಟಾಕ್ ಮಾರ್ಕೆಟ್ಸಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಅದ್ರ ಬಗ್ಗೆ ಎಲ್ಲ ಐಡಿಯಾ ಇದೆ. ಸೊ ಅದ್ರ ಬಗ್ಗೆ ಏನಾದರೂ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡ್ರೆ ಅಗೇನ್ ಅವ್ರು ಅದೇ ಪಾಯಿಂಟ್ ಹೇಳ್ತಾ ಇದ್ದಾರೆ, ಮಾನಿಟೈಸೇಷನ್ ಆಗೋದು ಕಷ್ಟ, ನೀನು ಏನೇ ಮಾಡಿದ್ರು ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಬೇಡ, ಯಾವುದಾದ್ರೂ ಒಂದು ಟ್ಯುಟೋರಿಯಲ್ ತಗೋ ಅಂತ ಹೇಳಿದ್ರು. ಸೊ ಅದೆಲ್ಲ ಆಗಲ್ಲ, ನನಗೆ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತ ಅನಿಸಿದೆ. ಯಾಕಂದರೆ ನಾನು ಆದಿರೆಡ್ಡಿ ಅವ್ರ ಜರ್ನಿ ನೋಡಿದಾಗೂ ಅಷ್ಟೇ, ಅವ್ರದ್ದೇನು ಒಂದೇ ದಿನಕ್ಕೆ ಮಿಲಿಯನ್ ವ್ಯೂಸ್ ಹೋಗಲಿಲ್ಲ, ಯಾವುದು view, it was a journey. ಆದರೆ ಆಗಲಿ ಹೋದರೆ ಹೋಗಲಿ, ಬಿಗ್ ಬಾಸ್ ಹೆಂಗಿದ್ರು ನೋಡ್ತೀನಿ ನಾನು, ಬೇರೆಯವ್ರ ಥರ ಕಂಟೆಂಟ್ನ ಹುಡ್ಕೊಂಡು ಕೂತ್ಕೊಳ್ಳೋ ಟೈಮು ಇರಲ್ಲ, ಮತ್ತು ಪ್ರಿಪೇರ್ ಆಗೋಷ್ಟು ಇದು ಅಲ್ಲ, ಒಂದ್ಸಲ ನೋಡಿದ್ರೆ ನಾನು ಹಂಗೆ ಎಕ್ಸ್ಪ್ರೆಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ ಬಿಗ್ ಬಾಸ್. ಅಲ್ಲಿಂದ ನನಗೆ ಸ್ಟಾರ್ಟ್ ಆಯಿತು ಹೆಂಗೆ ನಾನು digital content creator YouTube open ಮಾಡಿದೆ ಅನ್ನೋ ಕಾನ್ಸೆಪ್ಟ್. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಗೋದು, ಯಾಕಂದರೆ ಒಂದು ಎಪಿಸೋಡ್ನ ನೋಡಿ ರಿವ್ಯೂಸ್ ಕೊಟ್ಟು, ತಮ್ನೇಲ್ನ ಕ್ರಿಯೇಟ್ ಮಾಡಿ, ನಾಳೆಗೆ ಎಪಿಸೋಡ್ನೆಲ್ಲ ಶೆಡ್ಯೂಲ್ ಮಾಡಿ ನಾನು ಮಲ್ಕೊಳ್ತಾ ಇದ್ದಿದ್ದು. ಮಲ್ಗೋಷ್ಟೊತ್ತಿಗೆ ಒಂದು 2 ಓ ಕ್ಲಾಕಿಂದ 3 ಓ ಕ್ಲಾಕ್ ಆಗಿರೋದು. ಮತ್ತೆ 7ಗೆ ಎದ್ದೊಳ್ಬೇಕು, ಆಫೀಸ್ಗೆ ಹೋಗಬೇಕು. ಮತ್ತೆ ಆಫೀಸಲ್ಲಿ ಎಲ್ಲಾದರೂ ಲೀಜರ್ ಟೈಮ್ ನೋಡಿಕೊಂಡು ಪ್ರೋಮೋ ವಿಡಿಯೋ ನೋಡಿ, ತಮ್ನೇಲ್ ನೋಡಿ, ತಮ್ನೇಲ್ ಮಾಡಿಬಿಟ್ಟು ನಾನೊಬ್ಬಳೇ ಅಪ್ಲೋಡ್ ಮಾಡಬೇಕು. ತುಂಬ ಕಷ್ಟ ಅನಿಸ್ತು. 1 ಮಂತ್ ಎಕ್ಟಿಕ್ ಅಂದರೆ ಎಕ್ಟಿಕ್ ಲೈಫ್ ಇತ್ತು. ನನ್ಗೆ ಹೆಂಗೆ ಮಾಡ್ತಾರೆ ಗುರು ಯಾದ್ ರೆಡ್ಡಿ ಅವರೆಲ್ಲ ಅಂತ. ಆದರೆ ಅವರು ಬೇರೆ ಜಾಬ್ ಏನೂ ಮಾಡ್ತಾ ಇಲ್ವಲ್ಲ, ಈಗ ಒಂದು ಸ್ವಲ್ಪ ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದಾರೆ, that is secondary. ಅವರೆಲ್ಲ ಹೆಂಗೆ ಮಾಡ್ತಾರೆ, ಆದರೂ ಕೂಡ ಜಾಬ್ ಮಾಡಲಿಲ್ಲ ಅಂದ್ರೂ ಆ ಕಾನ್ಸ್ಟೆಂಟಾಗಿ ಅವ್ರ ಅಪ್ಡೇಟ್ಸ್ ಎಲ್ಲ ತೊಗೊಂಡು ಬೇರೆಯವರಿಂದ ಅದು ಮಾಡೋದು ಎಷ್ಟು ತಲೆನೋವು ಅಂತ ಅವಾಗಲೇ ಅರ್ಥ ಆಗಿದ್ದು actually. But I really enjoyed it. Mostly ನಿಮ್ಮ ಸಪೋರ್ಟ್ ಎಲ್ಲ ಇಷ್ಟು ಚೆನ್ನಾಗೆ ನನಗೆ ಸಿಕ್ಕಿರಲಿಲ್ಲ ಅಂದಿದ್ರೆ ಮೋಸ್ಟ್ಲಿ ನಾನು ಇಷ್ಟು ಸ್ಯಾಟಿಸ್ಫೈ ಆಗಿರ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ನಿಮ್ಮ ಸಪೋರ್ಟ್ ನಿಜವಾಗ್ಲೂ ತುಂಬ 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 ಖುಷಿ ಆಯಿತು ನನಗೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇಷ್ಟೇ ನಾನು ಇಲ್ಲಿ ಮುಗಿಸ್ತೀನಿ, ಆಲ್ರೆಡಿ ಜಾಸ್ತಿ ಹೊತ್ತು ಮಾತಾಡಿದೆ ಅನ್ಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಲೆಂತಿ ಆಗಿದ್ರೂ ಕೂಡ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡೋಕ್ಕೆ ಟ್ರೈ ಮಾಡಿ. ಫೆಬ್ರವರಿಲಿ ನನ್ನ ಚಾನಲ್ನ ಮಾನಿಟೈಸ್ ಮಾಡಬೇಕು ನಾನು, ಅದಕ್ಕೆ ನಿಮ್ಮ ಹೆಲ್ಪ್ ತುಂಬ ಇಂಪಾರ್ಟೆಂಟ್. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನನಗೆ ಸದಾ ಹೆಲ್ಪ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.